Pratidina Devara Vakya.
ಯೋಹಾನನು ಬರೆದಂಥ ಸುವಾರ್ತೆ 6ನೇ ಅಧ್ಯಾಯ 29ನೆಯ ವಾಕ್ಯ, ದೇವರು ಮೆಚ್ಚುವ ಕೆಲಸ ಯಾವುದೆಂದರೆ ಆತನು ಕಳುಹಿಸಿ ಕೊಟ್ಟವನನ್ನು ನೀವು ನಂಬುವುದ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ದೇವರಿಗೆ ಮೆಚ್ಚುಗೆಯಾದಂಥ ಕೆಲಸ ಯಾವುದೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರಿಗೆ ಮೆಚ್ಚುಗೆಯಾಗುವಂಥ ಅನೇಕ ಕಾರ್ಯಗಳು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ನಂಬಿಕೆಯಾಗಿದೆ. ನಂಬಿಕೆ ಇಲ್ಲದೆ ಯಾರೂ ಕೂಡ ದೇವರನ್ನು ಮೆಚ್ಚಿಸುವುದಕ್ಕೆ ಸಾಧ್ಯವಿಲ್ಲ. ಅದರಲ್ಲೂ ಆ ನಂಬಿಕೆ ಯಾವುದರ ಮೇಲೆ ಇದ್ದರೆ ದೇವರು ಮೆಚ್ಚುತ್ತಾರೆಂದು ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸುತ್ತಾ, ದೇವರು ಮೆಚ್ಚುವ ಕೆಲಸವು ಯಾವುದೆಂದರೆ ಆತನು ಕಳುಹಿಸಿ ಕೊಟ್ಟವನನ್ನು ನೀವು ನಂಬುವುದೇ ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಹಾಗಾದರೆ ಯೇಸುಕ್ರಿಸ್ತನ ಮೇಲೆ ನಾವು ನಂಬಿಕೆಯನ್ನ ಇಡುವಾಗ ಅದು ತಂದೆಗೆ ಬಹಳ ಸಂತೋಷವನ್ನ, ಬಹಳ ಮೆಚ್ಚುಗೆಯನ್ನ ಉಂಟು ಮಾಡುತ್ತದೆ. ಆ ಒಂದು ಮೆಚ್ಚುಗೆಯಿಂದಲೇ, ಆ ಒಂದು ಸಂತೋಷದಿಂದಲೇ ಆತನು ತನ್ನ ಮಹಿಮೆಯನ್ನ ತೋರ್ಪಡಿಸುವಂತೆ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು, ನಮ್ಮ ಪ್ರಾರ್ಥನೆಗಳಿಗೆ ಸದುತ್ತರಗಳನ್ನು ದಯಪಾಲಿಸುವಂಥದ್ದು. ಆದ್ದರಿಂದ ದೇವರನ್ನು ಮೆಚ್ಚಿಸಬೇಕು ಅಂದರೆ, ದೇವರು ನಮ್ಮಲ್ಲಿ ಸಂತೋಷ ಪಡಬೇಕು ಅಂದರೆ, ಆತನು ನಮಗೋಸ್ಕರ ಕಳುಹಿಸಿಕೊಟ್ಟಂತ ಯೇಸು ಕ್ರಿಸ್ತನ ಮೇಲೆ, ಯೇಸು ಕ್ರಿಸ್ತನು ನೆರವೇರಿಸಿದಂಥ ಕಾರ್ಯಗಳ ಮೇಲೆ, ಆತನು ಪರಿಪೂರ್ಣಗೊಳಿಸಿದಂಥ ವಿಷಯಗಳ ಮೇಲೆ, ಶಿಲುಬೆಯ ತ್ಯಾಗದ ಮೇಲೆ ನಂಬಿಕೆಯನ್ನ ಇಟ್ಟು ಅದನ್ನು ನಮ್ಮ ಜೀವಿತದಲ್ಲಿ ಹೊಂದತಕ್ಕಂತೆ, ಅದನ್ನು ಕಾದುಕೊಳ್ಳತಕ್ಕಂತೆ ವಿಧೇಯತೆಯಿಂದ ನಡೆದುಕೊಳ್ಳುವುದಾದರೆ, ಅನುಸರಣೆಯಿಂದ ಜೀವಿಸುವುದಾದರೆ ಕರ್ತನು ವಿಶೇಷವಾಗಿ ಸಂತೋಷ ಪಡುತ್ತಾನೆ. ಅಂಥವರ ಜೀವಿತವೇ ವಿಶೇಷ ಆಶೀರ್ವಾದಗಳನ್ನು, ಅದ್ಭುತಗಳನ್ನು ಕಾಣುವಂಥದ್ದು. ಯೇಸುಕ್ರಿಸ್ತನ ಲೋಕದಲ್ಲಿ ಜೀವಿಸಿದಂಥ ದಿವಸಗಳಲ್ಲಿ ಕೂಡ ಯಾರ್ಯಾರು ಆತನ ಮೇಲೆ ನಂಬಿಕೆಯನ್ನ ಇಟ್ಟರೋ ಅವರೆಲ್ಲರಿಗೂ ಯೇಸುಕ್ರಿಸ್ತನು ಅದ್ಭುತಗಳನ್ನು ಮಾಡಿದನು. ಅವರ ಜೀವಿತದಲ್ಲಿ ಎಂತಹ ಅಸಾಧ್ಯವಾದ ಪರಿಸ್ಥಿತಿ ಇದ್ದರೂ ಕೂಡ ಯೇಸುಕ್ರಿಸ್ತನದನ್ನು ಸಾಧ್ಯವಾಗಿ ಮಾಡಿ, ಗುಣವಾಗದೇ ಇರುವಂತಹ ರೋಗಗಳನ್ನು ಕೂಡ ಗುಣ ಮಾಡಿ, ಸತ್ತವರನ್ನು ಕೂಡ ಬದುಕಿಸಿ ತನ್ನ ಮಹಿಮೆಯನ್ನ ತೋರ್ಪಡಿಸಿದನು. ಯೇಸುಕ್ರಿಸ್ತನ ಹೆಸರಿನ ಮೇಲಿಡುವಂತಹ ನಂಬಿಕೆ, ಆತನ ಮೇಲಿಡುವಂತಹ ಭರವಸೆಯು ಅಷ್ಟು ಶಕ್ತವಾದದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಯೇಸುವಿನ ಮೇಲೆ ನಂಬಿಕೆಯನ್ನ ಇಟ್ಟು ರಕ್ಷಣೆಯನ್ನು ಹೊಂದಿರುವಂತಹ ನಮ್ಮ ಜೀವಿತಗಳು ಆತನ ಮೇಲೆ ನಂಬಿಕೆಯನ್ನೇ ಇಟ್ಟು ಜೀವಿಸುವುದಾದರೆ, ಪ್ರತಿಯೊಂದು ಕಾರ್ಯಗಳನ್ನು ಕೂಡ ನೆರವೇರಿಸುವುದಾದರೆ ಅದು ತಂದೆಗೆ ಬಹಳ ಮೆಚ್ಚುಗೆಯಾಗುತ್ತದೆ. ಆತನ ಮಹಿಮೆಯನ್ನು, ಆತನ ಕಾರ್ಯಗಳನ್ನು ಜೀವಿತದಲ್ಲಿ ಅನುಭವಿಸಬಹುದು ಎಂಬುದನ್ನು ತಿಳಿದು ಪರಿಸ್ಥಿತಿಗಳು ಹೇಗೆ ಇದ್ದರೂ ಕೂಡ ಯೇಸುವಿನ ಮೇಲೆ ನಂಬಿಕೆ ಉಳ್ಳವರಾಗಿ ಆತನು ನಿಮಗೋಸ್ಕರ ಕಾರ್ಯಗಳನ್ನು ನೆರವೇರಿಸಿಯೇ ನೆರವೇರಿಸುತ್ತಾನೆ. ಆತನು ಅದಕ್ಕೆ ಶಕ್ತನು, ಮನಸ್ಸುಳ್ಳವನೇ ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ನಂಬಿಕೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಆ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವಂಥದ್ದು ನಿನ್ನನ್ನು ಮೆಚ್ಚಿಸುವಂಥ ಒಂದು ಕೆಲಸವಾಗಿದೆ. ನೀನದರಲ್ಲಿ ಸಂತೋಷ ಪಡುವವನಾಗಿದ್ದೀಯ. ನಾವು ಕರ್ತನೆ ಈ ದಿವಸಗಳಲ್ಲಿ ಎಲ್ಲವನ್ನೂ ಕೂಡ ಯೇಸು ಕ್ರಿಸ್ತನ ಮೇಲಿರುವಂಥ ನಂಬಿಕೆಯಿಂದಲೂ ಆತನು ಮಾಡುವುದಕ್ಕೆ ಹೇಳುವಂಥ ಕಾರ್ಯಗಳಲ್ಲಿ ವಿಧೇಯತೆಯಿಂದಲೂ ಭರವಸೆಯಿಂದಲೂ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು ಕರ್ತನೆ. ಸಕಲ ವಿಧವಾದಂಥ ತಡೆಗಳು ನೀಗಿ ಹೋಗಲಿ. ಆಶೀರ್ವಾದ ತಡೆಗಳು, ಅನಾರೋಗ್ಯದ ಕಾರ್ಯಗಳು, ಕೇಡುಗಳು ಉಂಟು ಮಾಡುವಂಥ ವಿಷಯಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ ಎಂಬುದಾಗಿ ಕಟ್ಟಳೆ ಕೊಟ್ಟು ಪ್ರಾರ್ಥಿಸ್ತಾ ಇದ್ದಾನೆ. ಯೇಸುವಿನ ಮೇಲೆ ನಂಬಿಕೆಯನ್ನಿಟ್ಟು ಯಾರ್ಯಾರು ಪ್ರಾರ್ಥಿಸುತ್ತಾ ಇದ್ದಾರೋ ಅವರಿಗೆಲ್ಲ ಈ ಸಮಯದಲ್ಲಿ ಅದ್ಭುತವನ್ನ ಮಾಡು, ಅತಿಶಯಗಳನ್ನು ಕಾಣಲಿ, ಸಂತೋಷ ಪಡಲಿ. ಯೇಸುವಿನ ನಾಮದಲ್ಲಿ ಮಹತ್ ಕಾರ್ಯಗಳನ್ನು ನೆರವೇರಿಸುವಂತ ದೇವರೇ ನಿನಗೆ ಸ್ತೋತ್ರಗಳನ್ನು ಸಮರ್ಪಿಸ್ತಾ ಇದ್ದಾನೆ. ನಿನ್ನ ಬಳಿಗೆ ಅಪ್ಪ ನಂಬಿಕೊಂಡು ಬಂದಂತ ಒಬ್ಬರಾದರೂ ಬಂದ ಹಾಗೆ ಹಿಂತಿರುಗಲಿಲ್ಲ. ಅವರು ಕೇಳಿಕೊಂಡದ್ದನ್ನು ಅವರು ಹೊಂದಿಯೇ ಹಿಂತಿರುಗಿದಂತೆ ಈ ದಿವಸದಲ್ಲಿ ನಿನ್ನ ಮಕ್ಕಳು ಕೇಳಿಕೊಳ್ಳುತ್ತಿರುವಂತಹ ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ಅದ್ಭುತಗಳು ನಡೆಯಲಿ, ಅತಿಶಯಗಳು ನಡೆಯಲಿ, ಆಶೀರ್ವಾದಗಳು ಉಂಟಾಗಲಿ ಯೇಸುವಿನ ನಾಮದಲ್ಲಿ. ಆ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.